ಕಲಬುರಗಿಯ ಆದರ್ಶ ಆಸ್ಪತ್ರೆ ವತಿಯಿಂದ ಸ್ಟ್ರೋಕ್ ಲಕ್ಷಣಗಳು ತಿಳಿದುಕೊಳ್ಳಿ. ಬಿ ಫಾಸ್ಟ್, ಪ್ರತಿಕ್ಷಣವೂ ಮಹತ್ವವಾದದ್ದು. ನಮ್ಮ 24x7 stroke ಸಹಾಯವಾಣಿ 9964148001. ಈ ಸಂಖ್ಯೆಗೆ ಕರೆ ಮಾಡಿ ಎಂದು ಡಾಕ್ಟರ್ ಅಲೋಕ್ ಸಿ ಪಾಟೀಲ್ ರೇವೂರ್ ಮತ್ತು ಡಾಕ್ಟರ್ ಶ್ವೇತಾ ಎ ಪಾಟೀಲ್ ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ. Bureau report Chandrashekhar Kalburgi.
ಅಣ್ಣ ಅಂದ್ರು. जगह नहीं सो में जमाए बैठा था।
ರವಿ, ಸ್ವಲ್ಪ ಕ್ಯಾಮ್ರಾ ಹಿಂದೆ.
ವಿಶ್ವ ಪಾರ್ಶ್ವವಾಯು ದಿನ ನಿಮಿತ್ತ ನಾವು ಆದರ್ಶ ಹಾಸ್ಪಿಟಲಲ್ಲಿ ಒಂದು ಸ್ಟ್ರೋಕ್ ಜಾಗೃತಿ ಮುಟ್ಟಿಸಬೇಕು ಅಂತ ಪ್ರಯತ್ನ ಮಾಡ್ತೀವಿ ಇವತ್ತು. ನಮ್ಮದು ಸ್ಟ್ರೋಕ್ ಆಗಿ ಸರ್ವೈವ್ ಮಾಡಿದ್ದು ಪೇಷಂಟ್ಸ್ನು ಇಲ್ಲಿ ಬಂದಿದ್ದಾರೆ. ಅವರು ಅವ್ರದ್ದು ಎಕ್ಸ್ಪೀರಿಯನ್ಸ್ ನಿಮ್ಗೆ ಹೇಳ್ಕೊಡ್ತಾರೆ. ಮತ್ತು ಸ್ಟ್ರೋಕ್ ಅಂದರೆ ಏನು, ಸ್ಟ್ರೋಕ್ ಯಾವಾಗ ಆಗುತ್ತೆ, ಯಾರಿಗಾಗುತ್ತೆ, ಏನು ಕಾರಣ ಲಿಂತ ಸ್ಟ್ರೋಕ್ ಆಗುತ್ತೆ ಮತ್ತು ಸ್ಟ್ರೋಕಿಗೆ ಪ್ರಿವೆಂಟ್ ಹ್ಯಾಂಗೆ ಮಾಡಬೇಕು, ಸ್ಟ್ರೋಕದ್ದು ಲಕ್ಷಣಗಳು ಏನು, ಆ ಥರ ನಾವು ಇದು ವಿಷಯಗಳು ಡಿಸ್ಕಸ್ ಮಾಡ್ತೀವಿ. ಫಸ್ಟ್ ನಾ ಎಲ್ಲ ಪೇಷಂಟಿಗೆ ಸ್ವಾಗತ ಕೋರುತ್ತೇನೆ ಮತ್ತು ಪ್ರತಿಯೊಂದು ಪೇಷಂಟ್ ಅವ್ರದ್ದು ಎಕ್ಸ್ಪೀರಿಯನ್ಸ್, ಅನುಭವ ಎಲ್ಲಿಂದು, ಅವ್ರಿಗೇನಾಗಿತ್ತು, ಯಾವ ಥರ ಅವರು ರಿಕವರ್ ಆಗಿದ್ದಾರೆ, ಅವರು ಎಲ್ಲ ಹೇಳ್ಕೊಡ್ತಾರೆ.
ಮಾಡಿದ್ರು. ಮತ್ತು ಎತ್ತು ಹೊಡ್ದು ಕಾಲು ಪ್ರೆಷರ್ ಆಗಿತ್ತು, ಅದನ್ನು ಅವ್ರ ಬಳಿ ಆರಾಮಾಗ್ಯದ.
ಅವರಿಗೆ ಸ್ಟ್ರೋಕ್ ಆಗಿ ಅವರಿಗೆ ಕೈ ಕಾಲು ನಡಕ್ಲಕತ್ತಿತ್ತು ಮತ್ತು ಕೈ ಕಾಲು ವೀಕ್ ಆಗಿತ್ತು ಅವ್ರದ್ದು. ಅವಾಗ ಅವ್ರಿಗೆ ಅದು ಗೊತ್ತಾಗಿಲ್ಲ. ಇದು ಸ್ಟ್ರೋಕ್ ಆಗೋದು ಗೊತ್ತೇ ಆಗಲ್ಲ ಜನರಿಗೆ. ಅದು ಮುಖ್ಯವಾಗಿ ಇದೆ. ಯಾಕಂದರೆ ಯಾವ ಲಕ್ಷಣಲಿಂದ ಸ್ಟ್ರೋಕ್ ಆಗುತ್ತೆ, ಅದರದ್ದು ನಾವು ಹ್ಯಾಂಗೆ ಗುರ್ತು ಹಿಡಿಬೇಕು, ಅದು ಗೊತ್ತಾಗಲ್ಲ. ಅವ್ರಿಗೆ ಗೊತ್ತಾಗಿಲ್ಲ. ಅವರು ಏನು ಎತ್ತು ಹೊಡ್ದಂಗೆ ಅಷ್ಟೇ ಬಂದಾರ ಅವರು ನಮ್ಮ ಕಡೆ. ನಮ್ಗೆ ಇಲ್ಲಿ ನೋಡಿ ಅವರಿಗೆ ಚೆಕಪ್ ಮಾಡಿ ಆದ ನಂತರ, ನಾ ಸ್ಟ್ರೋಕ್ ಬಗ್ಗೆ ಟ್ರೀಟ್ಮೆಂಟ್ ಮಾಡಾದ ನಂತರ ಅವರು 12 ತಾಸ್ದಾಗೆ ರಿಕವರ್ ಆದರು ಅವರು. ಏನು ರಕ್ತ ಏನು ಹೆಪ್ಪುಗಟ್ಟಿದಿರ್ತದೆ ಅದು ಕರ್ಗ ಸಲುವಾಗ clot buster injection ನಾವು ಕೊಡ್ತೀವಿ. ಅದರದಿಂದು ರಕ್ತನಾಳಿಂದು ಸಂಚಾಲನೆ ಕರೆಕ್ಟ್ ಆಗುತ್ತೆ ಮತ್ತು ಮನುಷ್ಯ ಮೊದಲಿನ ಹಂಗೂ ಪೂರ್ತಿ ರಿಕವರಿ ಆಗೋದು ಚಾನ್ಸಸ್ ಹೆಚ್ಚಿರುತ್ತೆ. ಅಂದ್ರೆ 90 to 95% chances are there that patients will recover.
4.5 ತಾಸು ಒಳಗೆ. ಒಬ್ರೊಬ್ರಿಗೆ ಆಪ್ರೇಷನ್ನೂ ಮಾಡಬೇಕಾಗುತ್ತೆ ಯಾರಿಗೆ ಇಲ್ಲಿ, ಯಾಕಂದ್ರೆ ರಕ್ತನಾಳ ಇಲ್ಲಿಂದು ಹೋಗ್ತಾವೆ ಮ್ಯಾಗ. ಈಗ ಇಲ್ಲಿಂದು ಏನು ಮುಖ್ಯ ರಕ್ತನಾಳ, ಮೇನ್ ರಕ್ತನಾಳ ಏನಿರ್ತದೆ, ಮೇನ್ ಆರ್ಟ್ರಿ, ಅದು ಕ್ಲಾಟ್ ಆಯ್ತಂದ್ರೆ ಅದು ಇಂಜೆಕ್ಷನ್ನು ಕೊಡ್ತೀವಿ. ಮತ್ತು ಬ್ರೈನ್ ಹಾರ್ಟ್ ಅಟ್ಯಾಕ್ ಹ್ಯಾಂಗೆ ಸ್ಟೆಂಟ್ ಹಾಕ್ತಾರಲ್ಲ, ಆ ಥರ ಸ್ಟೆಂಟ್ನು ಹಾಕ್ಬೋದು. ಇಲ್ಲಿ ಮೇನ್ ರಕ್ತನಾಳ ಇರ್ತದೆ, ಅವ್ರು ಅಲ್ಲಿ ಸ್ಟೆಂಟ್ನು ಹಾಕ್ಬೋದು. ಮತ್ತು ಅದು ಏನು ರಕ್ತ ಕ್ಲಾಟ್ ಇರ್ತದೆ ಅದು ಬರ್ಸ್ಟ್ ಮಾಡ್ಬೋದು. ಅದೇ ಥರ ಕೂಡ ಟ್ರೀಟ್ಮೆಂಟ್ ಇರುತ್ತೆ. ಒಂದು ದಿನದಾಗೆ ಬಂದಾರ ಅವರು ಆಗಾನ
ಹಾಂ.
How many days back he had come?
ಇಲ್ರಿ ಮೇಡಮ್, ಅವ್ರು ಎಷ್ಟು ದಿನಗಳ
ತಿಂಗಳ
ತಿಂಗಳ ಹಿಂದೆ ಅವ್ರು ಬಂದ್ಯಾರ.
ಹಾಂ.
ಎಷ್ಟು ತಿಂಗಳ ಟ್ರೀಟ್ಮೆಂಟ್ ಆಯ್ತು ರೀ ಅವ್ರು?
ಅವ್ರಿಗೆ ಲಕ್ಷಣ ಯಾವಾಗ ಕಂಡು ಅಲ್ರಿ, ಇಮಿಡಿಯೇಟ್ ಅವ್ರು ಬಂದು
ಟ್ರೀಟ್ಮೆಂಟ್ ಈಗ 2
ಅಲ್ಲ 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 ಅಲ್ಲ
ತೋರ್ಸ್ಕೊಂಡ್ರ ಅಂದ್ರ 11 ತಿಂಗಳ ಹಿಂದ.
ದಿನದಾಗೆ ಅವರು ನಡೆದಾರ್ರಿ.
ಅಲ್ಲ, ಮೇಡಮ್, ಏನಿಲ್ಲ, ಅವ್ರು ಬಂದಿದ್ದ ಡೇಟ್ ಏನು, ನೀವು ಎಷ್ಟು ದಿನ ಟ್ರೀಟ್ಮೆಂಟ್ ಕೊಟ್ರೆ ಅಷ್ಟೇ.
ಹಾ. ಹಾ.
ಹಾಂ,
ಅವ್ರು ಯಾವತ್ತು ಬಂದ್ರು ಇಲ್ಲಿ, ಜಾಯ್ನ್ ಆಗಿ ಡೇಟ್ ಏನು?
ಜಾಯಿನ್ ಆಗಿದ್ದು ಡೇಟ್
ರಿಪೋರ್ಟ್
ಅಂದಾಜು ಅಂದಾಜು 11 ತಿಂಗಳಿಂದ.
ಅಂದಾಜು 11 ತಿಂಗಳು ಬಿಟ್ಟು ಮೊದಲು.
ಹಾಂ, ಈಗ 11ನೇ ತಿಂಗಳು ಚಾಲು.
ಅದೇ ಹೇಳ್ತೀನಿ. ಈಗ ಅವರು ರೆಡಿ ಆಗಿದ್ರು.
ಹಾಂ.
ನಾವು ಇಲ್ಲಿ ಎಲ್ಲಿ ಹೋಗ್ತೀರಿ, ನಾಗನಹಳ್ಳಿ ಅಲ್ಲಿ ಹೋಗ್ತೀರಂತ ಅವ್ರು ರೆಡಿ ಆಗಿದ್ರು.
ನಾಗೂರ್.
ಯಾವಾಗ ಅವ್ರಿಗೆ ಯಾವಾಗ ಲಕ್ವಾ ಅವ್ರಿಗೆ ಗೊತ್ತಾಯ್ತು ಇವ್ರಿಗೆ ಲಕ್ವಾ ಆಗ್ಯದ ಅಂತ ನಾ ಹೇಳೀನಿ. ಆದ ನಂತರ ಅವ್ರಿಗೆ ರೆಡಿ ಆಗಿದ್ರು.
ಎಲ್ಲಿ ಜುಮ್ಮೆದಾರ್ ತೋ ಇದಕ್ಕೆ ನಾವು ಹೆಚ್ಚು ಬಿಟ್ಟು ಕೊಡ್ರಿ ನೀವು.
ಅವರಿಗೆ ಭಾಳಷ್ಟು ನಾವು ಕೌನ್ಸಿಲ್ ಮಾಡಿ ನಿಂದಿರಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಾದ ನಂತರ ಅವ್ರಿಗೆ ಯಾವಾಗ ಆರಾಮಾಯಿತು ಅವಾಗ ಅವರಿಗೆ ನಂಬಿಕೆ ಬಂತು, ಆಯಿತು ಚಲೋ ಆಯಿತು, ನಾವು ಅಲ್ಲಿ ಹೋಗಿಲ್ಲ. ಯಾಕಂದ್ರೆ ಆಯುರ್ವೇದಿಕ್ನು ಚಲೋ ಅದ, ಅದು ಏನು ತಪ್ಪಿಲ್ಲ. ಖರೆ ಯಾವ ಕಾಲದಾಗ ಟ್ರೀಟ್ಮೆಂಟ್ ಯಾವ ಟ್ರೀಟ್ಮೆಂಟ್ ಮಾಡಬೇಕು ಅದು ಮುಖ್ಯ ಇರ್ತದೆ. ಈಗ ಇಮರ್ಜೆನ್ಸಿ ಸ್ಟ್ರೋಕ್ ಅಂದ್ರೆ ಹಾರ್ಟ್ ಅಟ್ಯಾಕ್ ಬಂದಾಗ ನೀವು ಆಯುರ್ವೇದಿಕ್ ಹೋಗ್ತಾರೇನು ಜನರು? ಹೋಗಲ್ಲ. ಹಾರ್ಟ್ ಅಟ್ಯಾಕ್ದು ಇಮರ್ಜೆನ್ಸಿ ಎಲ್ಲ ಟ್ರೀಟ್ಮೆಂಟ್ ಮಾಡಿ ಆದ ನಂತರ ಬೇಕಾದ್ರೆ ನೀವು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಳ್ಳಿ, ನಾವು ಏನು ಬ್ಯಾಡ ಅನ್ನಲ್ಲ. ಬೆವರು ಬಂತು, ಉಸಿರು ತೊಗೊಳಕ್ಕೆ ಆಗಿಲ್ಲ ಅಂದ್ರೆ ಪಟ್ನೆ ಎಲ್ಲ ಪೇಷಂಟಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ. ಖರೆ ಬ್ರೈನ್ ಅಟ್ಯಾಕ್ ಅಂದ್ರೆ ಸ್ಟ್ರೋಕ್ ಅಂದ್ರೆ ಲಕ್ವಾ ಅಥವಾ ಪಾರ್ಶ್ವವಾಯು, ಅದು ಆಗಿದ್ದು ಗೊತ್ತಾಗಲ್ಲ. ಫಸ್ಟ್ ಆಫ್ ಆಲ್ ಯಾವ ಭಾಗಕ್ಕೆ ಮೆದುಳಿಗೂ ಯಾವ ಭಾಗದ್ದು ಹಾನಿ ಆಗುತ್ತೆ, ಆ ಭಾಗ ಯಾವ ಥರ ಕಂಟ್ರೋಲ್ ಮಾಡುತ್ತೆ, ಅದರ ಮ್ಯಾಗ ನಮ್ಮದು ಶರೀರದ್ದು ಲಕ್ಷಣ ಗೊತ್ತಾಗುತ್ತೆ. ಒಬ್ರೊಬ್ರಿಗೆ ಒಂದು ಸೈಡ್ ಪೂರ್ತಿ ವೀಕ್ ಆಗುತ್ತೆ, ಒಂದು ಕೈ ಎತ್ತಕ್ಕೆ ಬರಲ್ಲ, ಒಂದು ಕಾಲು ಎತ್ತಕ್ಕೆ ಬರಲ್ಲ, ಮುಖ ವಂಕಾಗ್ತದೆ. ಮತ್ತು ಒಬ್ರೊಬ್ರಿಗೆ ಎರಡೂ ಸೈಡ್ ಆಗುತ್ತೆ, ಅಥವಾ ಒಬ್ರೊಬ್ರಿಗೆ ಕೈ ಕಾಲು ಕಮ್ಜೋರಿ ಆಗಲ್ಲ, ಖರೆ ಅವರಿಗೆ ಎದ್ದು ನಡ್ಯಕ್ಕೆ ಬರಲ್ಲ, ಯಾಕಂದ್ರೆ ಅವ್ರದ್ದು ಜೋಲಿ ಹೋಗ್ತದೆ. ಒಂದು ಹಿಂದಿಂದು ಸಣ್ಣ ಮೆದುಳು ಇರ್ತದೆ ರೀ.